ನೋಡ್ರಿ, ಇದು ಇಂಡಿಕೇಟ್ರ್ ಯಾರೋ ಮುರಿದಾಕ್ಬಿಟ್ಟವ್ರು ಇದನ್ನು.
ಸೊ ಟೆನ್ ಡೇಸು ನನ್ನ ಈ ನರಗಳಿಗೆ ಏನಿದೆಯೋ ಅದಕ್ಕೆ ಇಂಜೆಕ್ಷನ್ ತೊಗೊಂಡಿದ್ದೀನಿ. ಯಾಕೆಂದರೆ ನಾನು ನಲ್ವತ್ತೈದು ದಿವಸ ವಿಡಿಯೋ ಹಾಕಿಲ್ಲ ಅಂದರೆ ನೀವೆಲ್ಲ ಏನು ಅನ್ಕೊಂತೀರ?
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಇನ್ನೊಂದು ವೀಡಿಯೋಗೆ ಸುಸ್ವಾಗತ. ಎಷ್ಟೊಂದು ದಿವಸ ಆಗೋಯ್ತಲ್ಲ ಅವರು ಹೆಲ್ಮೆಟ್ ಹಾಕಿ. ನನ್ನ ಗಾಡಿ ನೋಡ್ರಿ ಹೆಂಗೆ ಬಿದ್ದೈತೆ, ಏನು ಸ್ಕ್ರ್ಯಾಚು, ಧೂಳು ಸಿಕ್ಕಾಬಟ್ಟೆ ಧೂಳು, ಏನು ಮಾಡೋಕ್ಕಾಗಲ್ಲ. ಕರೆಕ್ಟಾಗಿ ಗಾಡಿ ಐತೆ, ಎರಡು ತಿಂಗಳಾಗೈತೆ. ಸೊ ನನ್ನ ಹಳೆ ವ್ಯೂವರ್ಸು ಒಂದು ಸಿಕ್ಕಾಪಟ್ಟೆ ಮೆಸೇಜ್ ಬೇರೆ ಹಾಕಿದರು, ಅಭಿಷೇಕು ನೀನೇನು ಇದೆಯಾ ಇಲ್ಲ ಗುರು, ವೀಡಿಯೋ ಹಾಕ್ತೀಯಾ ಇಲ್ಲ ಗುರು ಅಂತೆಲ್ಲ. ಇದೀನ್ರಪ್ಪ, ನಮಗೆ ಜವಾಬ್ದಾರಿಗಳು ಜಾಸ್ತಿ ಆಗ್ಬಿಟ್ಟಿದೆ, ಏನು ಮಾಡೋದು. ಅದು ಬೇರೆ ಗೋಪುರ ಬೇರೆ ಕೈ ಬೇರೆ ಕೊಟ್ಬಿಟ್ಟಿತ್ತು, ಗೋಪುರ ವರ್ಕ್ ಆಗ್ತಿರಲಿಲ್ಲ ನನ್ನ ಹಳೇದು. ಇವಾಗ ನೀವೇನು ನೋಡ್ತಾ ಇದ್ದೀರೋ ಇದು ಹೊಸದು. ಸೊ ಇದು ಗೋಪ್ರೋ ಹೀರೋ ಲೆವೆನ್ನು. ಸೊ ನಾನು ಡಿ ಜೆಗೆ ಹೋಗೋಣ ಅಂದ್ಕೊಂಡೆ, ನನ್ನ ಹತ್ರ ಇದು ಗೋಪ್ರೋ ಅಡ್ಯಾಪ್ಟ್ರು ಬ್ಯಾಟ್ರಿಗಳು ಅವೆಲ್ಲ ಇತ್ತಲ್ಲ, ಸರಿ ಅಂದ್ಬಿಟ್ಟು ಅದನ್ನೇ ತೊಗೊಂಬಿಟ್ಟೆ. ಕೀಬಾ ಪರವಾಗಿಲ್ಲ, ಒಂದೇ ಕ್ರ್ಯಾಂಕಾಗಿ ಆನ್ ಆಗುತ್ತೆ. ಇದು ಜಾಪ್ನೀಸ್ ಬ್ರೋ, ಜಾಪ್ನೀಸ್ ನೆಮ್ಮದಿ, ಪೀಸ್ ಆಫ್ ಮೈಂಡ್. ಸೊ ಹೇಳ್ತೀನಿ ಏನೇನಾಗಿತ್ತು ಅಂತ. ಸೊ ಫಸ್ಟು ನನಗೆ ಏನಾಗಿತ್ತು ಅನ್ನೋದನ್ನು ವೀಡಿಯೋ ಒಂದು ಅಪ್ಲೋಡ್ ಮಾಡ್ತೀನಿ ಇವಾಗ, ಜಸ್ಟ್ ಅದನ್ನು ನೋಡ್ಕೊಂಡು ಬನ್ನಿ.
Ready brother, ready ready.
ಯಾಕೆಂದರೆ ನಾನು ನಲ್ವತ್ತೈದು ದಿವಸ ವಿಡಿಯೋ ಹಾಕಿಲ್ಲ ಅಂದರೆ ನೀವೆಲ್ಲ ಏನು ಅನ್ಕೊಂತೀರ? ಮೇಯ್ನ್ ಅದೇ ಅಲ್ವಾ? ಸೊ ಅದಕ್ಕೆ ಇವತ್ತು ಒಂಚೂರು ಆರಾಮಾಗಿ ಫ್ರೀ ಆಗಿರೋದು. ಫ್ರೀ ಅಂದರೆ ಲೈಕ್ ನನ್ನ ಹೆಲ್ತ್ ಸರಿ ಇರಲಿಲ್ಲ. ಒಂದು ಒಂದೂವರೆ ತಿಂಗಳು ಅಲ್ಲಿಗೆ ಹೋಗಿ ಬಂದು ಮೂರು ದಿವಸಕ್ಕೆ ನಾನು ವೀಡಿಯೋನೂ ಮಾಡಿದ್ದೆ. ಆ್ಯಕ್ಚುಲಿ ಎಡಿಟ್ ಮಾಡೋಷ್ಟು ಪೇಷನ್ಸು ಇಲ್ಲ, ಲೈಕ್ ಬಾಡಿ ಅಷ್ಟೊಂದು ಸಪೋರ್ಟ್ ಮಾಡ್ತಾ ಇರಲಿಲ್ಲ, ತುಂಬಾ ಸುಸ್ತಾಗ್ತಾಯಿತ್ತು. ಸೊ ಅದಕ್ಕೆ ಹಾಸ್ಪಿಟ್ಲಲ್ಲಿ ಹೋಗಿ ಒಂದ್ಸಲಿ ಬ್ಲಡ್ ಟೆಸ್ಟ್ ಮಾಡಿಸಿದ್ಮೇಲೆ ಗೊತ್ತಾಯಿತು ಇದು ಟೈಫಾಯ್ಡ್ ಕನ್ವರ್ಟ್ ಆಗಿದೆ ಅಂತ. ಸರಿ, ಆಮೇಲೆ ಸ್ಟೋರಿನಲ್ಲಿ ಹಾಕಿದ್ದೆ ನಾನು ಹುಷಾರಿಲ್ಲ ಅಂದ್ಬಿಟ್ಟು. ಸೊ ಟೆನ್ ಡೇಸು ನನ್ನ ಈ ನರಗಳಿಗೆ ಏನಿದೆಯೋ ಅದಕ್ಕೆ ಇಂಜೆಕ್ಷನ್ ತೊಗೊಂಡಿದ್ದೀನಿ. ಸೊ ಇವಾಗಲೂ ಆಗ್ತಿಲ್ಲ, ಒಂಥರ ಅವಾಗವಾಗ ಸುಸ್ತಾದಂಗೆ ಆಗುತ್ತೆ. ಸೊ ಅದಕ್ಕೆ ಹೆಲ್ತೆಲ್ಲ ಒಂದು ಸ್ವಲ್ಪ ಸರಿ ಮಾಡಿಕೊಂಡು ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೆ ಇವತ್ತು ಒಂದು ಸ್ವಲ್ಪ ಮೇಲಕ್ಕೆ ಬಂದಿದ್ದೀನಿ, ಇವತ್ತು ಮಾಡಿ ಮೇಲಕ್ಕೆ, ಇಷ್ಟು ದಿವಸ ಆಯಿತು. ಸೊ ಅದಕ್ಕೆ ವ್ಲಾಗ್ ಮಾಡೋಣ ಅಂತಲೇ ಬಂದಿದ್ದೀನಿ.
ಮನೆ ಬೇರೆ ಫಿನಿಶಿಂಗ್ ಸ್ಟೇಜಲ್ಲಿದೆ. ಸೊ ಆಗ ಗಾಡಿ ತೆಗಿಯೋಕ್ಕಾಗ್ತಾ ಇಲ್ಲ. ನೋಡ್ರಿ, ಇದು ಇಂಡಿಕೇಟ್ರ್ ಯಾರೋ ಮುರಿದಾಕ್ಬಿಟ್ಟವ್ರು ಇದನ್ನು. ಇಲ್ಲ ಇದು ಹಿಂಗಿರೋದೇ ಹಿಂಗೇನಾ? ಸೊ ಇದನ್ನು ರೆಡಿ ಮಾಡಿಸ್ಬೇಕು ನಾನು. ಸೊ ಹಂಗೆ, ಸೊ ಕಮ್ let's go. ಇವತ್ತು ಏನಿಲ್ಲ ಸ್ನೇಹಿತರೆ, ಸುಮ್ಮನೆ ಬಾಗೇಪಲ್ಲಿವರೆಗೂ ಹೋಗಿ ಬರಬೇಕು.
ಚೂರು ನನಗೂ ಸ್ವಲ್ಪ ಬ್ರೇಕ್ ಬೇಕು. ಸೊ ಅದಕ್ಕೇ ಗಾಡಿ ಎತ್ಕೊಂಡು ಆಚೆ ಬಂದಿದ್ದು ಇವತ್ತು. ಏನು ಮನೇಲೇ ಇದ್ದು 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 ಸಿಕ್ಕಾಪಟ್ಟೆ ಬೋರ್ ಆಗ್ಬಿಟ್ಟಿತ್ತು ನನಗಂತೂ. ಅದು ಹೊಸದು ಬೇರೆ ಬ್ರೇಕ್ ಪ್ಯಾಡು ಫ್ರಂಟು ಮೊನ್ನೆ ಆ್ಯಕ್ಚುಲಿ ಚೇಂಜ್ ಮಾಡಿಸ್ದೆ ನಾನು. ಇವಾಗ ಹಾಕಿರೋದು ಸಿಂಥರ್ಡು. ಬ್ರೇಕು ಸಿಕ್ಕಾಬಿಟ್ಟೆ ಸ್ಲೋ ಆಗಿ ಹಿಡಿಯೋದು, ಏನು ಸ್ಪಾಂಜಿ ಗೊತ್ತಾ ಯಪ್ಪ. ಆದರೂ ಎರಡು ಸಲ ಮಿಸ್ ಆಗಿದ್ದೆ ಮೊನ್ನೆ ಸರ್ಜಾಪುರಕ್ಕೆ ಹೋಗಿ ಬರ್ಬೇಕಾದ್ರೆ. ಬೆಳಗ್ಗೆನೆ ಫುಲ್ಲು ಫಾಗು. ಏನು ಆಟ ಆಡ್ತಾವ್ರ ಇವರು, ಅಣ್ಣ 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 ಇರೋಣ. ಸಿಕ್ಕಾಬಟ್ಟೆ ಸ್ಪಾಂಜಿ ಇತ್ತು. ನಾನು ಮುಂದೆಗಡೆ ಟಿಪ್ಪರ್ ಹೋಗ್ತಾ ಇದೆ, ಲೆಫ್ಟ್ ಇಂಡಿಕೇಟ್ರ್ ಅಲ್ಲ ರೈಟ್ ಇಂಡಿಕೇಟ್ರ್ ಹಾಕ್ಬಿಟ್ಟು ಓವರ್ಟೇಕ್ ಮಾಡೋಣ ಅಂದ್ಬಿಟ್ಟು ಚೂರು ಫಾಸ್ಟಾಗಿ ಹೋದೆ. ಬ್ರೇಕ್ ಹಿಡಿತೀನಿ, ಬ್ರೇಕೇ ಹಿಡಿತಾ ಇಲ್ಲ. ಬಟ್ ಇದ್ರಲ್ಲಿ ಬರೋದು ಸಿಂಥರ್ಡೇನೆ, ಗಾಡಿಯಿಂದ ಯಾವ್ದು ಬಂದಿತ್ತೋ ಅದೇ ಇತ್ತು. ಬಟ್ ನಾನು ಕಿತ್ತಾಕ್ಬಿಟ್ಟು ಈಗ ಯಾ ಇ ಬಿ ಸಿ ಹಾಕಿದ್ದೀನಿ ಫ್ರಂಟು. ಸೊ ಮುಂದೆ ಸ್ವಲ್ಪ ಇತ್ತು, ಒಂದು ಫಾರ್ಟಿ ಪರ್ಸೆಂಟ್ ಇತ್ತು. ಅಯ್ಯಯ್ಯೋ ಫಾರ್ಟಿ ಪರ್ಸೆಂಟ್ ಇತ್ತು, ಅದನ್ನೇ ಹಿಂದೆ ಹಾಕಿದ್ದೀನಿ. ಸೊ ಹಾಗಾಗಿ ಒಂದು ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಹಂಗೆ ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇದ್ದೆ ಯಾರ್ಯಾರು ಏನೇನು ಮಾಡ್ತಾವ್ರೆ ಏನು ಕತೆ ಅಂತ. ಸೊ ಸುಮಾರು ಜನ ಸುಮಾರು ಕಾಂಟೆಂಟ್ ಮಾಡ್ತಾಯಿದ್ದಾರೆ. ಸೊ ಎಲ್ಲರೂ ಚೆನ್ನಾಗಿ ಮಾಡಿ, ನಾವು ಇನ್ಮೇಲೆ ಮಾಡ್ತೀವಿ. ಸೊ ಇನ್ನೊಂದೇನಾಗ್ಬಿಡುತ್ತೆ ಗೊತ್ತಾ, ಬನ್ನಿ ಮುಂದೆ ಹೇಳ್ತೀನಿ. ಸಿ ಬ್ಯಾಚುಲರ್ ಲೈಫ್ ಇದ್ದರೆ ಒಂದು ಸ್ವಲ್ಪ ಆರಾಮಾಗಿರ್ಬೋದು, ಬರೀ ಅಪ್ಪ ಅಮ್ಮಂದು ಒಂದು ಟೆನ್ಷನ್ ಇರುತ್ತಷ್ಟೇ. ಸೊ ನೀವೇನಾದ್ರೂ ಮದುವೆ ಆಗ್ಬಿಟ್ರೆ ಮುಗೀತು ಕತೆ. ಈ ಕಡೆ ಕೆಲಸನ ಮೇಂಟೈನ್ ಮಾಡಬೇಕು. ಸೊ ಕೆಲಸ ಮಾಡ್ತಿದ್ರೆ ಬಿಸ್ನೆಸ್ ಮಾಡ್ತಿದ್ರೆ ಎರಡೂ ಸುಧಾರಿಸ್ಬೇಕು. ಈ ಕಡೆ ಅಪ್ಪ ಅಮ್ಮನ ಸುಧಾರಿಸ್ಬೇಕು, ಈ ಕಡೆ ಕಮಿಟ್ಮೆಂಟ್ಸ್ನ ಸುಧಾರಿಸ್ಬೇಕು. ಸೊ ಇದನ್ನೆಲ್ಲ ಸ್ವಲ್ಪ ಸ್ಕಿಪ್ ಮಾಡಿ ಮುಂದಕ್ಕೆ ಮದುವೆ ಆಗೋಣ ಅಂದರೆ ಅವಾಗ ಇದ್ದಿದ್ದು ಸುಧಾರಿಸ್ಬೇಕು. ಅವಾಗ ಹುಡುಗಿರೇ ಸಿಗಲ್ಲ ಮದುವೆ ಆಗೋಕ್ಕೆ, ಹಂಗಾಗ್ಬಿಟ್ಟಿದೆ ಇವಾಗ ಜನ್ರೇಷನ್ನು. ಸೊ ಅದಕ್ಕೆ ಯಾವ ಯಾವ ಟೈಮಲ್ಲಿ ಏನೇನು ಮಾಡಬೇಕು ಅದನ್ನು ಮಾಡ್ಕೊಂಬಿಡ್ಬೇಕು. ಸೊ ಅದಕ್ಕೆ ಹೇಳೋದು, ಓದೋ ಟೈಮಲ್ಲಿ ಓದಬೇಕು, ಆಟ ಆಡೋ ಟೈಮಲ್ಲಿ ಆಟ ಆಡಬೇಕು, ಸೆಟ್ಲಾಗೋ ಟೈಮಲ್ಲಿ ಸೆಟ್ಲಾಗಬೇಕು, ಸಾರಿ ಸಂಪಾದನೆ ಮಾಡೋ ಟೈಮಲ್ಲಿ ಸಂಪಾದನೆ ಮಾಡಬೇಕು, ಸೆಟ್ಲಾಗೋ ಟೈಮಲ್ಲಿ ಸೆಟ್ಲಾಗ್ಬಿಡ್ಬೇಕು. ಆಮೇಲೆ ಮುಂದಕ್ಕೆ ಇದ್ದೇ ಅಂದರೆ ಸಂಸಾರ ಅಂದಮೇಲೆ ಇದ್ದಿದ್ದೆ ಇವೆಲ್ಲ, ಮನುಷ್ಯನ ಜೀವನನೇ ಇಷ್ಟು, ಏನು ಮಾಡೋಕ್ಕಾಗಲ್ಲ ಅಪಾರ್ಟ್ ಫ್ರಮ್ that. ಯಾಕಂದರೆ ಅದ್ರಲ್ಲಿ ಸಿಂಕ್ ಆಗ್ಬಿಟ್ಟಿರ್ತೀವಿ ನಾವು, ಎಸ್ಪೆಷಲಿ ಹುಡುಗರಂತೂ ಅಲ್ಟ್ರಾ ಅಲ್ಟ್ರಾ ಸಿಂಕ್ ಆಗ್ಬಿಟ್ಟಿರ್ತೀವಿ. It depends upon ನಾವು ಮಿಡಲ್ ಕ್ಲಾಸ್ ಅಲ್ವಾ, ಸೊ ಏನು ಮಾಡೋಕ್ಕಾಗಲ್ಲ.
ಸೊ ಬನ್ನಿ ಮುಂದೆ ಏನು ಸಮಾಚಾರ ಅಂತ ನೋಡೋಣ. ಸೊ ಆ್ಯಕ್ಚುಲಿ ಈ ಗಾಡಿ ತೊಗೊಂಡ್ಮೇಲೆ ನಾನು ಈ ಬೈಕ್ ಮೇಲೆ ಅಷ್ಟೊಂದು ವೀಡಿಯೋಸ್ ಮಾಡಿಲ್ಲ ನಾನು. ಸೊ ಇವಾಗ ಏನು ಮಾಡೋಣ ಅಂದರೆ ಮುಂದೆಗಡೆ ಹೋಗ್ಬಿಟ್ಟು ಹಾಕೊಂಡು ಈಗ ಗೂಗಲಲ್ಲಿ ಈ ಗಾಡಿ ಮೇಲೆ ಸರ್ಚ್ ಮಾಡಿರ್ತಾರೆ ಏನಂತ, what is the mileage, what is the pickup, ಹಂಗೆ ಹಿಂಗೆ ಆಳು ಮುಳು ಇಷ್ಟೊಂದು ಇರ್ತದೆ ಲೀಸ್ಟು. ಸೊ ನಮ್ಮ ಕ್ರಿಯೇಟರ್ಸ್ಗೆ ನಮ್ಮ ಒಂದು ಸ್ಟುಡಿಯೋದಲ್ಲಿ ಯೂಟ್ಯೂಬ್ ಸ್ಟುಡಿಯೋ ಅಂತ ಒಂದು ಆ್ಯಪ್ ಇದೆ. ಸೊ ನನ್ನ ವೀಡಿಯೋಸ್ ಏನೇನು ರೆಕಮೆಂಡೇಷನ್ ಬರ್ತಿದೆ ಎಲ್ಲ ಅದರಿಂದನೇ. ನನ್ನ ವೀಡಿಯೋಸ್ನ ಯಾವ ರೀತಿ ಜನ ಸರ್ಚ್ ಮಾಡ್ತಾರೆ, ಸೊ ಆ ಸರ್ಚಿಂಗಲ್ಲಿ ಇರಲಿ. ಸೊ ಇವಾಗ ಗೂಗಲಲ್ಲಿ ನನ್ನ ಗಾಡಿದು ಸರ್ಚ್ ಮಾಡೋಣ, ನಿಂಜಾ ಫೋರ್ ಹಂಡ್ರೆಡ್ ಅಂತ ಹೊಡಿತೀನಿ. ಸೊ ಏನೇನೆಲ್ಲ ಬರುತ್ತೆ ಅದನ್ನ ನೋಡ್ಬಿಟ್ಟು ಅದ್ರ ಬೇಸಿಸ್ ಮೇಲೆ ವಿಡಿಯೋ ಮಾಡೋಣ, ಏನಂತೀರಾ?
ಒಂದು thanks ಇಲ್ಲ, ಒಂದು ಹಾಯು ಇಲ್ಲ, ಒಂದು ಬಾಯು ಇಲ್ಲ.
ವಾ, ಬಸ್ ತುಂಬ ಹುಡುಗಿರೋರಲ್ಲ ಗುರು, ನಮ್ಮ ಮದುವೆ ಆಗ್ಬಿಟ್ಟಿದ್ದೀವಿ, ಮಕ್ಕಳು ಆಗ್ಬಿಟ್ಟೈತಿ, ಏನು ಮಾಡೋಕ್ಕಾಗಲ್ಲ,
Ah, yeah.
ನಾವೇನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. This is apart from life.
No comments, no comments.
ಯಾರಿದು, ಯಾರು ಫೋನ್ ಮಾಡ್ತಾ ಇರೋದು ಮುಂದೆ ಆ ಕಡೆ? ಈ ಮಿರರ್ಗಳು ಬೇರೆ ಅಗಲ ಐತೆ, ಯಾಕೆ ತಗೊಳ್ಳೋದು ಕಷ್ಟ. ಏನೇ ಹೇಳಿ ಸ್ನೇಹಿತರೆ, ನನ್ನ ಬೈಕ್ನ ಹೈವೇಲ್ ಚಚ್ಚೋ ಮಜಾನೇ ಬೇರೆ, ಆಟ ಆಡ್ಬಿಡ್ಬೋದು ಮಿಡ್ ರೇಂಜ್ ಸ್ಪೀಡಲ್ಲಿ. ವಾವ್, ಇ ವಿ ಕಿಯಾ ಅವ್ರದ್ದು. ಆ್ಯಕ್ಚುಲಿ ಗ್ಲೌಸ್ ಎಲ್ಲ ಸಿಕ್ಕಾಪಟ್ಟೆ ಫಂಗಸ್ ಫಂಗಸ್ ಬಂದ್ಬಿಡಿತ್ತು ಯೂಸ್ ಮಾಡ್ದಾರ ಮಾಡ್ದಾರ. ನಾನು ಎಷ್ಟೋ ಎರಡು ತಿಂಗಳಾಯ್ತು ಅನ್ಕೊಂತೀನಿ ಕರೆಕ್ಟಾಗಿ ವೀಡಿಯೋಸ್ ಮಾಡಿ. ಸೊ ಇವತ್ತೆಲ್ಲ ಎತ್ತು ನೋಡಿದ್ರೆ ಥರ ಫಂಗಸ್ ಥರ ಬಂದ್ಬಿಡೈತೆ. ಸರಿ ಅಂದ್ಬಿಟ್ಟು ಸೊ ನಿಕಾಲ್ಕೆ ದೇಖೆ ತೋ ಪೂರಾ ಫಂಗಸ್ ಆ ಗಯಿ ಬಾ, ಕ್ಯಾ ಕರೋ ಬೋಲೋ ಮಂಜೆ. ಆ ಬಂತಪ್ಪ ನಮ್ಮ ಟ್ರ್ಯಾಕು. ಆಹಾ, what a beautiful road man. So ಈ ಕಾ ಈ ಗಾಡೀಲಿ ಸೊ ಈ ಕಡೆ ಎಲ್ಲ ಬಂದಿದ್ದೆ ನಾನು ರೀಸೆಂಟಾಗಿ, ಬಟ್ ಕಾರಲ್ಲಿ ಬಂದಿದ್ದೆ. ಸೊ ಬೈಕಲ್ಲಿ ಬಂದಿದ್ದು ಇವತ್ತೇ. ಸುಖ ಸುಖ ಗುರು, ಬೈಕ್ ಓಡಿಸೋದು ಮಜಾ, ಯಾವುದೇ ಬೈಕ್ ಆಗಿರಲಿ. ಸೊ ನಮ್ಮ ಫೇವ್ರೆಟ್ ಬೈಕ್ಸ್ ಅಂತೂ ಫೇವ್ರೆಟ್ ಬೈಕ್ಸೇ.
ಸೊ ಇಲ್ಲಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡೋಣ ಪ್ರಪಂಚ ಏನೇನೈತೆ, ಹೆಂಗೆ ಹೆಂಗಾಗೈತೆ. ನಾನು ಹೇಳಿದ್ದು ಇದು ಏನು ಹೇಳಿ. ಸೊ ಇಲ್ಲೆಲ್ಲ ಹಾಕಿದ್ರೆ ಒಂದು ಸ್ವಲ್ಪ ಪಂಚರ್ ಪ್ರಾಬ್ಲಮ್ಮು. ಸೊ ನಂದು ಟೈರ್ ಆಲ್ರೆಡಿ ಗಾನು ಗಾನ್ ಅಂದರೆ ಇನ್ನೂ ಇದೆ, ಬಟ್ ಸ್ವಲ್ಪ ಹಾರ್ಡಾಗಿದೆ, ಫ್ಲ್ಯಾಟ್ ಆಗಿದೆ ಆಲ್ರೆಡಿ. ಸೊ ಮನೇಲಿದೆ ಟೈರು ತರ ಇದೆ ಒಂದು ಅಪೋಲೋ ಆಲ್ಫಾ ಎಚ್ ಒನ್ ಒಂದು ಸೆಟ್ಟು. ಸೊ ಫ್ರಂಟದು ಮಾತ್ರ ತರಿಸ್ಕೊಬೇಕು ನಾನು. ಆಹಾ, what a beautiful man, killer killer baby. Wash ಮಾಡಿಸಿಲ್ಲ ನಾನು, ಹೆಂಗಂದ್ರೆ ಹಂಗೆ ಓಡಿಸಿದ್ದೀನಿ. ಸೊ let me check, ಇರಿ ಒಂದು ನಿಮಿಷ, ಅದೆಲ್ಲ ಸರ್ಚ್ ಮಾಡ್ತೀನಿ. ಸೊ ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ನೋಡ್ರಿ ಏನು ತೋಪು, ಏನು ಸಖತ್ತಾಗೈತೆ, ತಣ್ಣಗಿರ್ತದೆ ಒಳಗಡೆ ಹೋಗ್ಬಿಟ್ರೆ. ಆಹಾ, ತೋಪಲ್ಲಿ ಎಣ್ಣೆ ಹೊಡಿಯೋರ್ಗೆ ಇದಕ್ಕಿಂತ ದೊಡ್ಡ ತೋಪು ಬೇಕಾಗಿಲ್ಲ. ಸೊ ಇರಲಿ. ಸೊ ನೆಕ್ಸ್ಟು ಸಿಕ್ಸ್ ಹಂಡ್ರೆಡು, ಇದು four hundred. Upgrade must be six hundred. Okay cool, enjoy ಪಾಂಡೆಗೋ.